ಅಂದ್ರ ಯಾರು? ಬಾಳು ಬೆಳಗುಂದಿ ಅವರು ಒಂದು ಸ್ಟೆಪ್ ಮುಂದಕ್ಕೆ ಬರ್ಲಿ, ಒಂದು ಸ್ಟೆಪ್ ಮುಂದಕ್ಕೆ ಬರ್ಲಿ. ಎಸ್ ಅಣ್ಣಾಜಿ, ಬಹಳ ಖುಷಿ ಆಯ್ತು. ಬಾಳು ಬೆಳಗುಂದಿ ಅವರು ಒಂದು ನಿಮಿಷ, ಬಾಳು ಬೆಳಗುಂದಿ ಅವರು, ಹಾ ಈಗ ಬಾಳು ಬೆಳಗುಂದಿ ಅವರು ಲವ್ ಸ್ಟೋರಿ ಸ್ಟಾರ್ಟ್ ಆಯ್ತು. ಆ ಲವ್ ಸ್ಟೋರಿ ಎಲ್ಲರಿಗೆ ಪಬ್ಲಿಕ್ ಆಯ್ತು. ಆಕ್ಚುಲಿ ಸ್ಟಾರ್ಟ್ ಆಗಿ ಬಹಳ ದಿವಸ ಆಗಿತ್ತು ಅದು. ಆಮೇಲೆ ನೆಕ್ಸ್ಟ್ ಗುರುಗಳ ಬರ್ತ್ಡೇ ಏನು ಮಾಳವಣ್ಣನ ಬರ್ತ್ಡೇ ಅಂತ ಕಾಣುತ್ತೆ. ಹಾ, ಇಲ್ಲಿ ಗುರುಗಳ ಬರ್ತ್ಡೇ ದಿವಸ ಮತ್ತೊಂದು ಸ್ಟೋರಿ ವೈರಲ್ ಆಯ್ತು. ಅದೇನಪ್ಪಾ ಅಂದ್ರೆ ಅವರಿಬ್ಬರು ಲವ್ ಸ್ಟೋರಿ ಹಿಂದ ನಮ್ಮ ಕಲಾ ಸಿಂಚನದ ಒಂದು ಸಪೋರ್ಟ್ ಐತೆ ಅಂತ ಬಣ್ಣ ತೆಗೆದು, ಯಪ್ಪ ಬಾ ಮುಂದೆ, ನೀನೊಂದು ಎರಡು ಹೆಜ್ಜೆ ಮುಂದೆ ಬಾ ದಯವಿಟ್ಟು. ಪರಸು ಕೋಲೂರವರು ಬಹುತೇಕವಾಗಿ
ಎರಡನೇ ನಂಬರ್ ನಾನು ಬಂದಿರುತ್ತೇನೆ.
ಪರಸು ಕೋಲೂರವರು ಎರಡನೇ ನಂಬರ್ ಆಯ್ತು. ಬಹುತೇಕ ಈ ಸ್ಥಳದ ಹೆಂಗ್ ಶಕ್ತಿ ಐತೆ ಅನ್ಕೋಂತ ಹೋಗ್ತೀನಿ ಬಾಳುಗೆ ಸಪೋರ್ಟೆಡ್ ಆಗಿ. ಬಹುತೇಕವಾಗಿ ಬಾಳು ಅಣ್ಣ ಇವತ್ತ ಜಿ ಕನ್ನಡಕ ಏನು ಹೋಗ್ಯಾರಲ್ಲ, ಆಕ್ಚುಲಿ ಬಹಳ ಹೆಮ್ಮೆ ಪಡ್ತೀನಿ. ಕಳೆದ ಬಾರಿ ಹೇಳ್ದಂಗ ನಮ್ಮ ಬಾಳು ಬೆಳಗುಂದಿಯವರು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಕತ್ತಾರ. ಮೊದಲಿಗೆ ಮೈಕ್ ಹಿಡಿಯಕ್ ಕಳಿಸಿದವರು ಯಾರಪ್ಪ ಅಂದ್ರೆ ನಮ್ಮ ಮಾಳು ನಿಪನಾಳ ಅಂತ ಯಾವಾಗ್ಲೂ ಕೂಡ ಹೆಮ್ಮೆಯಿಂದ ಹೇಳ್ತಾರ ಅವರು. ಮಾಳು ಅಣ್ಣಾಜಿ ಒಂದ್ ಸ್ವಲ್ಪ ನೀವು ಪಕ್ಕದಾಗ ಬರ್ರಿ, ಬರ್ರಿ ಪಕ್ಕದಾಗ ಬರ್ರಿ. ಬಹಳ ಖುಷಿ ಆಯ್ತು. ಆಮೇಲೆ ಆಕ್ಚುಲಿ
ಮೂರ್ ನಂಬರ್ ನಾನು ಬಂದೆ.
ಈಗ ನೆಕ್ಸ್ಟ್ ಜೊತೆಯಾಗಿ ಅಂದ್ರ ಬಾಳು ಬೆಳಗುಂದಿಯವರನ್ನ ಇವತ್ತ ನಮ್ಮ ಕಲಾ ಸಿಂಚನದ ಕಾರ್ಯಕ್ರಮ ಕಂಪ್ಲೀಟ್ ಆಗಿ ಇವತ್ತು ಬಂದ್ ಮಾಡಿವಿ. ಯಾಕಂದ್ರ ನಮ್ಮ ಅದೇವಣ್ಣ ಗೌಡರಿಗೆ ಗೊತ್ತು, ಎಲ್ಲಾ ಜಾನಪದದ ಕಲಾವಿದರು ಅಲ್ಲಿ ಸಿಕ್ ಹಾಕೊಂಡಿರ್ತಾರ. ಇವರಿಬ್ಬರು ಲಾಕ್ ಮಾಡಿಬಿಟ್ರೆ ಒಟ್ಟು ಇಲ್ಲ ನಮ್ಮ ಜೊತೆಗೆ ಬರ್ತಾರಂತ. ಹಂಗಾಗಿ ಪ್ರತಿ ಬಾರಿ ಇವರ ಕಾರ್ಯಕ್ರಮ ಇದ್ದಾಗ ನಮ್ಮ ಕಲಾ ಸಿಂಚನ ತಂಡದ ಕಾರ್ಯಕ್ರಮ ಅವತ್ತು ಕಂಪ್ಲೀಟ್ ಆಗಿ ಬಂದ್ ಮಾಡಿ ನಾವು ಇಲ್ಲಿ ಬಂದಿರ್ತೀವಿ. ಆಕ್ಚುಲಿ ಬಾಳು ಬೆಳಗುಂದಿಯವರನ್ನ ನಮಗ ಪರಿಚಯ ಮಾಡಿ ಮೊಟ್ಟ ಮೊದಲ ಬಾರಿಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂತ ಅವರ ಸ್ನೇಹಿತರು ಅಂದ್ರ ನಮ್ಮ ಬೊಂಬಾಟ ಬಸಣ್ಣ ಅವರು ಬರ್ಬೇಕು ಅವರ ಪಕ್ಕದಾಗ. ಯಾಕಂದ್ರೆ ಇದನ್ನೆಲ್ಲ ಯಾಕೆ ಹೇಳ್ತೇನಂತಂದ್ರ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿತಕ್ಕಂತ ಈ ಕಲಾವಿದರುಗಳ ನಿಜವಾಗ್ಲೂ ಬಹಳ ಹೆಮ್ಮೆ ಅನ್ಸುತ್ತ. ಇವರ ಜೊತೆ
ನಾನು ನಾಲ್ಕನೇ ನಂಬರ್ ಬಂದೆ.
ಬಂತು ಬಹಳ ಈಗ. ಆಮೇಲೆ ಜೊತೆಗೆ ಇವರು ಹಾಡಿದಂತ ಹಾಡುಗಳೇನದಾವಲ್ಲ, ನಿಜವಾಗ್ಲೂ ಎಷ್ಟೋ ಮಂದಿಗೆ ಬಹಳ ಸ್ಫೂರ್ತಿ ಆಗ್ಯಾವ್ರಿ. ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಇವರವರ ಹಾಡುಗಳು ಎಷ್ಟೋ ಸಲ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿ ಒಂದೊಂದ್ಸಲ ಅವ್ರದೇ ಆ ವೈರಲ್ ಆಗದೆ ಇದ್ರು ಕೂಡ ಹೊಸ ಹೊಸ ಹಾಡುಗಳನ್ನ ಟ್ರೆಂಡ್ ಮಾಡಿ ಒಂದೇ ತರ ಒಂದು ಡಿಫ್ರೆಂಟ್ ಆಗಿ ಜನಗಳಿಗೆ ಒಂದು ಹುರಿದುಂಬಿಸಿ ಒಂದು ಶಕ್ತಿ ಕೊಟ್ಟಿರ್ತಕ್ಕಂಥದ್ದು ಯಾರಾದ್ರೂ ಅದ್ರಂದ್ರ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಬರಬೇಕು ಪಕ್ಕದಾಗ. ಬನ್ನಿ ಒಂದ್ಸಲ ಜೋರಾದ ಚಪ್ಪಾಳೆಗಳು.
ಹಲೋ,
ಹಲೋ, ಟೋಕನ್ ನಂಬರ್ ಐದು ಸರ್.
ಈಗ ಇದರ ಜೊತೆ ಜೊತೆಗೆ ನಮ್ಮ ಕಲಾ ಸಿಂಚನ ತಂಡಕ್ಕ ಮತ್ತೊಂದು ಶಕ್ತಿ ಈಗ ಜೊತೆಯಾಗಿದೆ. ನೀವೆಲ್ಲ ನೋಡಿಬಿಟ್ರಿ, ಸೌಂದರ್ಯ ಸಟ್ಟಾದಳು ಸಂತ್ಯಾಗ ಅನ್ನುವಂತ ಹಾಡಿನ ಮೂಲಕ ಜೊತೆಯಾಗಿರ್ತಕ್ಕಂಥ ಇವರ ಜೊತೆಗೆ ಬೆಳಿಬೇಕು ಅನ್ನೋದು ನಮ್ಮ ಆಸೆ. ಜೊತೆಗೆ ನಮ್ಮ ಸುದೀಪ್ ಹೇಳೋರವರು ಬರ್ಲಿ, ಜೋರಾದ ಚಪ್ಪಾಳೆಗಳು ಬರ್ಲಿ. ಇವರೆಲ್ಲರಿಗೂ ನೀವೆಲ್ಲ ನೋಡಿದ್ರಿ ಟೋಕನ್ ನಂಬರ್. ಸುದೀಪ್ ಅಣ್ಣ ನನ್ನ ಮಾತಾಡಕ್ ಕಲಿಸ್ಬೇಕಾಗಿತ್ತು ಬಹಳ. ಅವರು ನಿಜವಾಗ್ಲೂ ಮಾತಾಡಲ್ಲ, ಅವರು ಮಾತಾಡಕ್ ಹಸ್ತೀವಿ ಅದು. ಸೊ ಹಾಗಾಗಿ ಕೆಲವೇ ದಿನಗಳಲ್ಲಿ ಅವರು ಕೂಡ ಮಾತಾಡ್ತಾರ.
ಅಣ್ಣನ ಪರವಾಗಿ ತಮ್ಮ ಟೋಕನ್ ನಂಬರ್ ಆರು ಸರ್.
ಓಕೆ, ನಿಜವಾಗ್ಲೂ ಕೂಡ ಅವ್ರ ಜೊತೆಗೆ ಗೋಪಾಲ್ ಇಂಚಿಗರೊಬ್ರೆ ಬಹಳ ಪ್ರಮುಖ ಪಾತ್ರ ಐತಿ ನಿಮ್ಮದು. ನಿಮ್ಮದು ನಿಂದ್ರ ಜೊತೆಗೆ ಈಗೇನ ನಾನು ನಿಂದಿರ್ತೀನಿ ಇಲ್ಲ ಪಕ್ಕದಾಗ.
ದೊಡ್ಡ ಟೋಕನ್ ನಂಬರ್ ಏಳು ಎಂಟು.
ಹಾ, ಈಗೇನ್ ನಮ್ಮನ್ನ ಮುಂದೆ ನೋಡಾಕತ್ತೀರಲ್ಲ, ಇಷ್ಟು ಮಂದಿ ಕಲಾವಿದರಿಗೆ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಮಾದೇವಣ್ಣ ಗೋಡೇರವರದ್ರ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ನಮ್ಮ ಹೊಳೆಪ್ಪಣ್ಣವರು ಕೂಡ ಬಹಳ ಪ್ರೀತಿಯಿಂದ ಸರ್, ನಾವು ಯಾವಾಗ್ಲೂ ಕಲಾವಿದರು ಮರೆಯೋದಿಲ್ಲ. ಇವತ್ತಿನ ವೇದಿಕೆ ಯಾಕೆ ಹಿಂಗ ಸಾಲ್ಕ ನಿಂದಿರ್ಸಿನಿ, ಮಾಸ್ತರ್ ಕೆಲಸ ಸ್ವಲ್ಪ ಏನಾರು ಮಾಡ್ತಿರ್ತೀವ್ರಿ. ಈಗ ಮತ್ತೆ ಹೋಗಿ ನಿಮ್ ಜಾಗಕ್ಕೆ ನಿಂದ್ರಿ. ಈಗ ಈಗ ವಿಶೇಷವಾಗಿ ಬಾಳುವಣ್ಣ ನೀ ಇಲ್ಲಿ ಬಾ, ನಿನಗೊಂದು ವಿಶೇಷವಾದ ಸನ್ಮಾನ, ಸತ್ಕಾರ, ಅತಿಥಿ ಉಪಚಾರ.
ಮಾಮ ಎಲ್ಲಾ ಟೋಕನ್ ನಂಬರ್ ಹಿಂದೆ ಬಂದ್ರು ಒಂದೇ ನಂಬರ್ ಮುಂದೆ ಇರಬೇಕು. ನೀ ಈಗ ನಿಂದ ಕೆಲಸ ಇರೋದು.
ಆ ಅಂದ್ರೆ ಒಂದು ಚಾಪಿ ತೊಂಬರಿ, ಚಾಪಿ ತೊಂಬರಿ, ಒಂದ್ ಚಾಪಿ ಎಲ್ಲೈತಿ ತೊಂಬರಿ ತೊಂಬರಿ, ಇಲ್ಲಿ ಚಾಪಿ ತಗೊಂಡ್ ಬರ್ರಿ.
ಚಪ್ಪಿ ಅಣ್ಣ, ಒಂದ್ ಹಾಳಿ ಒಂದ್ ಹಾಳಿ ತಂಬರ್ರಿ
ಹಾ, ಏ ಐತಿ ಒಂದ್ ನಿಮಿಷ ತೊಂಬರಿ, ಮೈ ಮೈ ಕೊಡು ಇಲ್ಲಿ ಒಂದ್ ಸೆಕೆಂಡ್ ಇರೋ.
ಸರ್. ಚಾಪ್ ಯಾಕ್ರಿ?
ಚಾಪಿ ಹಾಸ್ರಿ, ಏನೋ ನಡ್ದೈತೆ ಅಂದ್ರೇನ, ಏನೋ ನಡೀತೈತಿ, ಒಟ್ಟ ನಡೀತೈತಿ, ಗಪ್ರಿ ಆಸ್ರಿ, ಅಗಲಾಗ ಆಸ್ರಿ. ಏ ಅಂದ್ರೆ ಏ ಹಾ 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 ಏ ಸೂಪರ್. ಒಂದ್ ಚೇರ್ ತಗೊಂಬರ್ರಿ, ಪ್ಲಾಸ್ಟಿಕ್ ಚೇರ್. ಆಯ್ತಾಯ್ತು.
ಓಕೆ, ಈ ಒಂದು ವಿಶೇಷ ಸನ್ಮಾನಕ್ಕೆ ನಮ್ಮ ಅಪ್ಪಾಜಿಯವರು ಕೂಡ ವೇದಿಕೆ ಹತ್ರ ಆಗಮಿಸ್ತಿದ್ದಾರೆ.
ಆಮೇಲೆ ನಮ್ಮ ಸದಾಶಿವ ಕಾಂಬಳೆ ಸರ್ ಅವರು, ಶಂಕರ್ ಸರ್ ಅವರು ಕೂಡ ಜೊತೆ ಆಗ್ಬೇಕು, ಬರ್ರಿ ದಯವಿಟ್ಟು. ನಾ ಯಾರ್ಯಾರಿಗೆ ಹೇಳಿನ ಅವ್ರು ಬಂದ್ಬಿಡ್ರಿ ಅಷ್ಟೇ, ಉಳ್ಕಂದ್ರೆ ಯಾರು ಬರ್ಬಾಡ್ರಿ. ನಾ ಯಾರ್ಯಾರಿಗೆ ಹೆಸರು ಹೇಳಿನ ಅವ್ರ ಅಟ್ಟೆ ಇರಲಿ, ನೀಟಾಗಿ ಬರ್ರಿ. ಗೋಪಾಲ್ ಬಾಬು ಮುಂದ್ಕಂತ ಬಂದ್ ಸ್ವಲ್ಪ ನೀವು ಬರ್ರಿ. ಹಾ, ಈಗ ಯಾಕ ಸಮಾಧಾನ ನಿಂತ್ಕೊಳ್ಳಿ, ನೀಟಾಗಿ ನಿಂತ್ಕೊಂಡ್ಬಿಡ್ರಿ ಹಂಗೆ. ಓಕೆ, ಏನಿದು ಬಾಳು ಅಣ್ಣ ಹಿಂಗೆ ಸೆಂಟರ್ದಾಗ ಕುಂದ್ರಿಸಿ ಬಿಟ್ಟಿವಿ ಅಂತ.
ತೌಡು
ಸಾಧನೆ ಮಾಡುವುದು ಬರೀ ಮಾತನಾಡುವುದರಿಂದ ಅಲ್ಲ, ಸಾಧನೆ ಮಾಡಿದ್ದು ಇಡೀ ಜಗತ್ತಿಗೆ ಗೊತ್ತಾಗಬೇಕು.
ಹಾ ಹಾ ಹೌದು,
ಸಾಧನೆ ಅನ್ನೋದು ನಿಂತ ನೀರು ಅಲ್ಲದು, ಹರಿಯುವ ನೀರು.
ಆ ಸಾಧನೆಗೆ ಮೆಟ್ಟಿಲಾಗಿ ನಿಂತವರು ಯಾರಾದರೂ ಅದರಂದ್ರೆ ಇಲ್ಲಿ ತನಕ ಏನ್ ಹೇಳಿದ್ನಲ್ಲ, ಈ ಪುಣ್ಯ ಕ್ಷೇತ್ರದ ಒಂದು ಶಕ್ತಿ ಈಗ ಅನೌನ್ಸ್ಮೆಂಟ್ ಮಾಡಾಕತ್ತೀನಿ. ಇದೇ ವೇದಿಕೆ ಮೇಲೆ ಈ ಮೂಲ್ಯಾಗ ಪ್ರೇಮ ಪತ್ ಒಂದು ಪ್ರೇಮ ಪ್ರೇಮದ ಬಗ್ಗೆ ಎಲ್ಲರಿಗೆ ಅನೌನ್ಸ್ಮೆಂಟ್ ಆಯ್ತು, ಗೊತ್ತಾಯ್ತು ಅವರ ಪ್ರೀತಿಯ ಪಾರಿವಾಳ. ಆಮೇಲೆ ಪರಶು ಕೋಲೂರು ಅವರು ಅನೌನ್ಸ್ಮೆಂಟ್ ಮಾಡಿದ್ರು. ಇವತ್ತ ವಿಶೇಷವಾಗಿ ಬಾಳು ಬೆಳಗುಂದಿಯವರು ಬಾಳು ಬೆಳಗುಂದಿಯವರು
ನಾನು ದುಃಖ ಬೇರೆ ಐತ್ ಸರ,
ಆಮೇಲೆ ಏನಾಗತ್ತಿ ಬಾಳು ಬೆಳಗುಂದಿಯವರು ಅದಕ್ಕಿಂತ ಮುಂಚಿತವಾಗಿ ಆ ತೀರ್ಥ ತಗೊಂಬರಿ, ತೀರ್ಥ ಎಲ್ಲೈತಿ ಪೂಜಾರಿಕೆ ಕೊಡ್ರಿ ದಯವಿಟ್ಟು, ತೀರ್ಥಗಳನ್ನ ತಗೊಂಡ್ ಬರ್ರಿ ದಯವಿಟ್ಟು, ಪೂಜಾರಿಕೆ ಕೊಡ್ಬೇಕಿಲ್ಲಿ.
ಅದು ಮಾಮ ಗೊತ್ತು.
ಆ ಎಲ್ಲ ಪೂಜಾರಿಕೆ ಕೊಡ್ರಿ ತೀರ್ಥಗಳನ್ನ ದಯವಿಟ್ಟು. ಯಾಕೆ ಅದನ್ನ ಕೊಟ್ಟಿವಿ ಅಂತ ಹೇಳ್ತೀವಿ. ಆಮೇಲೆ ಇನ್ನೊಂದು, ಈಗ ತೀರ್ಥ ತಗೊಂಡ್ ಬಂದೀವಿ, ಇದು ಏನ್ ತೀರ್ಥ ಅಂತ ನೀವು ಅನ್ಬಹುದು. ಹೇಳ್ತೀನಿ ಹೇಳ್ತೀನಿ ತೀರ್ಥ ಎಲ್ಲರೂ ಅಜ್ಜರ್ಕೆ ಕೊಡ್ರಿ. ಹಾ ಸ್ವಲ್ಪ ಸ್ವಲ್ಪ ಬಿಡ್ರಿ. ಹಾ ಅಜ್ಜರ ಸ್ವಲ್ಪ ಅಪ್ಪಾಜಿ ಮುಂದೆ ಬರ್ರಿ, ಸ್ವಲ್ಪ ಬರ್ರಿ, ಯಾಕಂದ್ರ ಪ್ರೀತಿಯಿಂದ ಅವ್ರಿಗೆ ಇತ್ತತ್ತ ಬರ್ರಿ, ಇತ್ತತ್ತ ಬರ್ರಿ, ಇತ್ತತ್ತ ಬರ್ರಿ, ಇತ್ತತ್ತ ಬರ್ರಿ. ಏನು ಹಿಂಗ ನಿಂತಾರ, ಈ ದೃಶ್ಯ ಹಿಂಗ ಕಾಣಕತ್ತೈತಿ ಅಂತ ನೀವು ಅನ್ಕೋಬಹುದು. ಬಾಳು ಬೆಳಗುಂದಿಯವರು ಏಪ್ರಿಲ್ ಒಂದನೇ ತಾರೀಕಿಗೆ ಬಹಳ ವಿಶೇಷವಾಗಿ ಅಪ್ಪ ಆಗಕತ್ತಾರ. ಆಗ್ರಿ ಆಗ್ರಿ, ಶಬಾಷ್, ಕಂಗ್ರಾಚುಲೇಷನ್ಸ್. ಅಭಿಷೇಕ ಮಾಡಕತ್ತೀವಿ ಈಗ. ಬಾಳು ಬೆಳಗುಂದಿ ಅವರು ಡ್ಯಾಡಿ ಆಗ್ಯಾರ್ರಿ, ಡ್ಯಾಡಿ ಬರ್ಲಿ, ಜೋರ ಚಪ್ಪಾಳೆ.
ವಾವ್, ಗಂಡು ಮಗುವಿನ ಒಂದು ಜನನ ಇವತ್ತ ಬಾಳು ಬೆಳಗುಂದಿ ಅವರಿಗೆ ಗಂಡು ಮಗು ಆಗೈತಿ.
ಎಸ್,
ಬಾಳು ಅನ್ನಕ್ ಬಹಳ ಖುಷಿ ಆಗೈತಿ. ಹಾಗಾಗಿ ಮೈದಾರಿಗೆ ಯಾಕೆ ತ್ರಾಸ ಆಗ್ಯದ ಅಂದ್ರ ಅವನಿಗೆ ಹೆಣ್ಣು ಹುಟ್ಟಿಲ್ರಿ, ಅದಕ್ಕಾಗಿ ತ್ರಾಸ ಆಗೈತಿ ಅದು.
ನಿಜವಾಗ್ಲೂ ಕೂಡ ಬಾಳು ಬೆಳಗುಂದಿ ಆ ಎಸ್
ನಮ್ಮ ಸಂಸ್ಕೃತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಗಂಡು ಮಗ ಹುಟ್ಟತಂದ್ರ ತಂದಿ ಸ್ಥಾನ ಆದಂತವ್ರಿಗೆ ಅವರಿಗೆ ಬಣ್ಣ ಹಚ್ಚುವಂತ ಒಂದು ವಾಡಿಕೆ, ಆ ಒಂದು ಸಂಸ್ಕೃತಿಯನ್ನು ಇವತ್ತು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಆ ಮೋಸ್ಟ್ಲಿ ಎಂದೆಂದು ಆರ್ಕೆಸ್ಟ್ರಾ ಇತಿಹಾಸದೊಳಗ, ಕರ್ನಾಟಕದೊಳಗ, ಇಡೀ ಪ್ರಪಂಚದೊಳಗ ಇಂಥ ವೇದಿಕೆ ಮೇಲೆ ಹಿಂಗೆ ಎಂದೂ ಆಗಿರ್ಲಿಲ್ಲ. ಕಣ್ಣು ತುಂಬಿಕೊಂಡ್ರೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ಗಟ್ಟಿಯಾಗ. ಶಬಾಷ್. ಹೌದು, ಈಗ ಸತ್ಕಾರ ಮಾಡಿ ಗೌರವ ಎಲ್ಲಿ ಜಾಗನ ಬಿಡಬೇಡ. ಪ್ಯಾಂಟ್ ಹೊಸ ಹಾಕೊಂಡ್ ಬಂದಿದ್ದೇನ? ಎಸ್, ಇರ್ಲಿ ಇರ್ಲಿ ಇರ್ಲಿ. ಸಾಧನೆ ಮಾಡಿರುವ ಸಾಧಕರಿಗೆ, ಸಾಧನೆ ಮಾಡಿರುವ ಬಾಳು ಬೆಳಗುಂದಿ ಅವರಿಗೆ ಗಂಡು ಮಗುವಿನ ತಂದೆ ಆಗ್ಯಾರ. ಆಮೇಲೆ ಇಟ್ಟು ದೊಡ್ಡ ಸಾಧನೆಗೆ ನನ್ನ ತಂಗಿ ನನಗೆ
ಓಕೆ.
ಹಲೋ
ಜೊತೆಯಾಗದಾಳ. ಮಾಲಾಶ್ರೀ ಅವರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಜೊತೆಗೆ ಅವರಿಗೂ ಶುಭಾಶಯ ಸಲ್ಲಿಸೋಣ. ಕಂಗ್ರಾಚುಲೇಷನ್ಸ್ ಇಬ್ಬರಿಗೂ ಕೂಡ. ವಾದ ಬಾರಿ ಕಳೆದ ಬಾರಿ ಪರ್ಸೋಣ ನೀವೊಂದು ಮಾತು ಹೇಳಿದ್ದಿ,
ಸರ, ಆವತ್ತ ನಮಗೊಂದು ಮಾತು ಐತಿ, ನೆನಪೈತಿ ನಿಮಗ?
ಅದನ್ನ ನೆನಪು ಮಾಡ್ಕೊಂಡು ಅದು ಏನ್ ಹೇಳಿದ್ನಪ್ಪ ಅಂತಂದ್ರ, ಪರ್ಸೋಣ ಹೇಳಿದ್ದ, ಈ ಬಾರಿ ಇಬ್ರು ಕೂಡಿ ಬಂದಿರಿ, ಮುಂದಿನ ಬಾರಿ ಮೂರು ಮಂದಿಯಾಗಿ ಬರ್ಬೇಕು ಅಂತ ಹೇಳಿದ್ದೆ ಅಣ್ಣಾಜಿ.
ಹಾ ಹೇಳ್ರಿ, ಏನ್ ಹೇಳ್ರಿ? ಈಗ ನೆಕ್ಸ್ಟ್ ಮಹಾದೇವಣ್ಣನ ಬರ್ತಡೇಕ್ ಮೂರ್ ಮಂದಿ ಬಂದೇ ಬರ್ತಾರ ಅವ್ರು.
ಖಂಡಿತವಾಗಿ.
ನಾ ಹೇಳಿದ ಮಾತು ಎಂದು ಸುಳ್ಳಾಗಲಿಲ್ಲ ಅಲ್ಲ ಸರ್? ಆದಿಶಕ್ತಿ ಉದ್ದಮ ದೇವಿ ಅಷ್ಟು ಸತ್ಯ ದೇವತೆ ನೋಡಿ ಸರ್.
ನಿಜವಾಗ್ಲೂ ಇವತ್ತೇನೆ ಡೆಲಿವರಿ ಆಗಿದ್ದು ಸರ್, ಇವತ್ತೇನೆ ಡೆಲಿವರಿ ಆಗಿದ್ದು. ಹಾಗಾಗಿ ಅಣ್ಣಾಜಿ ಗಾಡ್ ಬ್ಲೆಸ್ you. ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಆ ಪೂಜ್ಯರ ಆಶೀರ್ವಾದ ನಿನ್ನ ಜೊತೆಗೈತಿ. ಅಣ್ಣಾಜಿಯವರು ಯಾವಾಗ್ಲೂ ಕೂಡ ನಿನ್ನ ಜೊತೆಗಿರ್ತಾರೆ, ನಮ್ಮೆಲ್ಲ ಕಲಾವಿದರಿಗೆ ಶಕ್ತಿ ಆಗಿರ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ
ಮಾಮ ಅಣ್ಣ ಬರ್ತಡೇಕ್ ಈ ಸಲ ಮೂರು ಮಂದಿ ಬರ್ತೀರಿ, ಮುಂದಲ್ ಬರ್ತಡೇಕ್ ನಾಲ್ಕು ಮಂದಿ ಬರ್ಬೇಕು. ಹೆಣ್ಣು ಅದು ವಿಶೇಷ, ಎಸ್ಪೆಷಲಿ ಹೆಣ್ಣು ಬೇಕು. ಹಾ ಅಲ್ರಿ ಸರ್, ಇದು ಬಹಳ ಅನ್ಯಾಯ ಆತ್ರಿ. ಏ ಬಂಬಾಟ್ ಬಸನ ಇಲ್ಲಿ ಅಣ್ಣನು ಮೂರ್ ಮಕ್ಕಳ್ರಿ ಸರ, ಅಣ್ಣಾಗ ಮೂರ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಮಾಮಾಗ ಹೇಳ್ರಿ, ಅಣ್ಣಂದು ಒಂದ್ರಿ, ನಂದು ಒಂದ್ರಿ, ಮತ್ ನಮ್ದು ಸಾಧನೆ ಅಲ್ರಿ.
ಸರ್ ಮೂರ್ ಹಡ್ದೇನ್ರಿ ನಾನು, ನನ್ನ ಸಾಧನೆ ಬಗ್ಗೆ ಅಂತ ಹೇಳ್ರಿ.
ಅವ್ರೇನ್ ಹೇಳೋದು ನಿನ್ನ ಬಾಯಲ್ಲಿನ ಹೇಳ್ದೆ.
ಬಾ ಇಲ್ಲಿ ಎಲ್ಲರೂ ಕುಂದ್ರಿಸಿ ಬಿಡ್ತೀನಿ ಬರ್ರಿ, ಸಾಲಕ ಕುಂದ್ರಿಸಿ ಬರ್ರಿ. ತಮ್ಮರಿ ಇನ್ನೊಂದು ಗುಣಿ ಚೀಲ ತೊಗೊಂಬರ್ರಿ, ಹೇಳ್ತೀನಿ. ಒಟ್ಟು ಬಣ್ಣ ತಂದು ಹಾಕಿ ಕೂಡ ಮತ್ತೆ ಲೇಟ್ ಆದ್ರೂ ಕೂಡ ಲೇಟೆಸ್ಟ್ ಆಗಲ್ಲ. ಆದ್ರ ನಿಮ್ಮ ಸಾಧನೆ ಬೇರೆ ಐತಿ. ಹಂಗ ಅಲ್ಲ, ಬೇರೆ ಐತೆ ಅಂದ್ರೆ ಹಂಗ ಅಲ್ಲ ಹೇಳಕತ್ತೀನಿ. ಇದು ಅನೌನ್ಸ್ಮೆಂಟ್ ಮಾಡಿ ಹೇಳಿ ಕೇಳಿ ಆಗಿರುವಂತ ಒಂದು ಸಾಧನೆ, ದೊಡ್ಡ ಸಾಧನೆ. ಹಾಗಾಗಿ ಇದೇ ಕ್ಷೇತ್ರದೊಳಗ, ಇದೇ ಪುಣ್ಯ ಕ್ಷೇತ್ರದೊಳಗ ಅವರ ಪ್ರೀತಿ, ಪ್ರೇಮ, ಪ್ರಣಯ ಪಬ್ಲಿಕ್ ಆಯ್ತು.
ಇದು ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ,
ಏನೇನೇನು
ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ, ರಿಜಿಸ್ಟರ್ಡ್ ಸ್ಟಾಂಪ್ ಮಾಡುವಂತ ಸಾಧನೆ ಇದು.
ಈಗ ಬಾಯಿಲೆ ಸ್ವಲ್ಪ ಇನ್ನೂ ಸ್ವಲ್ಪ ಮಾತಾಡಕತ್ ಬಾಯಿಲಿ ಮತ್ತು ಬಾಯಿಲಿ ಈ ಸ್ಟಪ್ ಬರ್ತೈತಿ. ಈಗ ಹಿರಿಯರ ಸಾಧನೆ ಬಾಯಿಲಿ, ಈ ಸಾಧನೆಯನ್ನ ಮೆಚ್ಚಲೇಬೇಕು.
ಇದು ಕಲಾ ಸಿಂಚನ ಮಾಡಿದ ಆರ್ಕೆಸ್ಟ್ರಾ ವತಿಯಿಂದ ನಡೆಯುವಂತ ಸಾಧನೆ.
ಮತ್ತೆ ಬಂದೆ, ಅಲ್ಲಿಗೆ ಬಂದೆ, ಮತ್ತೆ ನನ್ಗೆ ಗೊತ್ತಿಲ್ಲ.
ಈ ಸಾಧನೆಗೆ ಸ್ಫೂರ್ತಿ ಕಲಾ ಸಿಂಚನ ತಂಡ ಅಂತ ಹೇಳ್ಬೇಕು ನಾವು. ಬರ್ಲಿ ಜೋರ ಚಪ್ಪಾಳೆ.
ನೀವು ಈ ಹಿಂಗ ಮಾಡ್ಕೋತ ಹೋದ್ರಿ ಎಲ್ಲರಿಗೂ ಅದನ್ನ ಮಾಡಿರೋ ತಿಳಿದಾರ ಹೋಗಲಿಲ್ಲ. ಇಲ್ಲ, ಇವರ ಪ್ರೀತಿ ಪ್ರೇಮ
ಸರ ಇನ್ನೊಂದ್ರಿ, ಇನ್ ಮ್ಯಾಗ ಬರುವಂತ ಕಲಾವಿದ್ರು ಎಲ್ಲಾ ಮದುವೆ ಆಧಾರ ಬರತ್ತೀರಿ ನಾವು, ಒಟ್ಟ ಟೆನ್ಷನ್ ತಗೋಬೇಡ್ರಿ ನೀವು.
ಅದನ್ನ ಹೇಳಕತ್ತೀನಿ ಈಗ ನಾನು. ಅದಕ್ಕೆ ಬಂದೆ ನಿಜವಾಗ್ಲೂ. ಇನ್ ಮ್ಯಾಗ ಯಾರ್ಯಾರು ಮದುವೆ ಆಗಿರ್ತಾರಲ್ಲ, ಮದುವೆ ಆದವ್ರನ್ನ ಸೆಲೆಕ್ಟೆಡ್ ಮಾಡಿ ತಗೊಳಕತ್ತಿ.
ಆಧಾರ್ ಕಾರ್ಡ್ ತಗೊಂಡ್ಬಿಡ್ರಿ ಸರ್ ಮೊದ್ಲು.
ಸುದೀಪಣ್ಣ, ಸುದೀಪಣ್ಣ ನಿನ್ ಕೇಳಿಲ್ಲ, ಮದುವೆ ಆಗೈತಿಲ್ಲ?
ಏ Next season fix.
ಇಲ್ಲ.
ಏನ್ ಅನ್ಬೇಡ ಸುದೀಪ್, ನೀ ಕಲಾ ಸಿಂಚನ ಮೆಲೋಡಿಸ್ ಬೆನ್ನ ಇರ್ಬೇಕು, ನಾ ಒಟ್ಟು ಅನ್ಬೇಡ.
ಓಕೆ, ಮಾದೇವಣ್ಣಾಜಿ ಅವರು ಸೊ ಅವ್ರ ಪ್ರೀತಿಗೆ ಕಂಗ್ರಾಚುಲೇಷನ್ಸ್.
ಎಲ್ಲ ಕಲಾವಿದರ ಕುರಿತಾಗಿ ಮಾದೇವನ್ನ ಗುಡಿಯರವರು ಒಂದೆರಡು ಮಾತು ಮಾತಾಡಬೇಕಾಗಿ ವಿನಂತಿ. ಮಾತಾಡಿ.
ಬಾಳು ಅನ್ನಾಗ ಇವತ್ತ ಕೂಡ ಹೇಳಿನ, ನಾಲ್ಕು ಗಂಟೆಗೆ ಬಾಳು ಅಣ್ಣ ಇಲ್ಲಣ್ಣ ದವಾಖಾನಿಗೆ ಡಿಲಿವರಿ ಒಯ್ಯಾತು ಅಂದಾಗ ಬಾಳು ಅಣ್ಣ ಇದು ಇವತ್ತು ನಿನ್ನ ಗಂಡ ಹೊಡ್ತೈತಿ, ಉದ್ದಮ ದೇವಿ ಜಾಗದಾಗ ಬಂದು ಸೇವೆ ಮಾಡತ್ ಹೇಳಿನಿ. ಬಾಳು ಅಣ್ಣನ ಹೇಳ್ಬೇಕು ಹೇಳಿನೋ ಇಲ್ಲೋ, ಇದೇ ವೇದಿಕೆ ಮೇಲೆ ನಿಂತು ಹೇಳಿನ ನಾಲ್ಕು ಗಂಟೆಗೆ ಉದ್ದಮ ದೇವಿ ಜಾಗದಾಗ ಬಂದು ಸೇವೆ ಮಾಡೋಣ, ಗಂಡ ಹೊಡ್ತೈತಿ ಅಂತ ಹೇಳಿ ನಾವು ಹೇಳ್ದಂಗೆ ಗಂಡ ಹೊಟ್ಟೈತಿ.
ಇವತ್ತು ನನ್ನ ಸಾಧನೆಯನ್ನ ಮೆಚ್ಚಿ
ಎಲ್ಲರಿಗೂ
ಕಾರ್ಯಕ್ರಮಕ್ಕೆ ಕರೆಸಿ ಬಣ್ಣದ ಒಕ್ಕಳೆಯನ್ನ ನನಗಿಲ್ಲಿ
ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಗೆ ಶಕ್ತಿ ತುಂಬಿರುವಂತಹ
ತಂಡಿ ಹಚ್ಚಿ ಇವರು ಮೋಸ ನೋಡ್ತಿರುವಂತ ಎಲ್ಲ ನನ್ನ ಆ ಬೇಡ, ಸೀರಿಯಸ್ ಆಗಿ ಮಾತಾಡ್ತೀನಿ, ಕೂತು ಮಾತಾಡೋದು ಸರಿ ಆಗಂಗಿಲ್ಲ. ನಿಜ ಹೇಳ್ಬೇಕಂದ್ರೆ ಯಾರೂ ಮಾಡ್ಲಾರ್ದಂತ ಸಾಧನೆ ನಾ ಏನ್ ಮಾಡಿಲ್ಲ. ಆದ್ರೂ ನಾನೊಬ್ಬ ಸಾಧಕ ಅಂತ ಕರ್ಕೊಂಡ್ಬಂದು ಇಷ್ಟು ಸನ್ಮಾನ ಮಾಡಿದಂತ ಇದು ನಿಜವಾಗ್ಲೂ ಸಾಧಕ ಅಂತಲ್ಲ, ಇದು ನನ್ನ ಮ್ಯಾಗ ಇಟ್ಟಿರುವಂತ ಪ್ರೀತಿ. ಈ ಪ್ರೀತಿನ ಪಡೆದವ ನಾನಾ ಪುಣ್ಯವಂತ. ಇದಕ್ಕಿಂತ ಜಾಸ್ತಿ ಏನ್ ಹೇಳ್ಬೇಕಾಗಿಲ್ಲ. ಒಂದ ಮಾತನ್ನ ಹೇಳ್ಬೇಕಾದ್ರ ಉದ್ದವ ದೇವಿಯ ಆಶೀರ್ವಾದ ಜೊತೆಗೆ ನಾನು ನನ್ನ ಹೆಂಡತಿ ಇವತ್ತ ಇಷ್ಟು ಚಂದಾಗಿ ನಕ್ಕೊಂತ ನಲ್ಕೊಂತ ಇಲ್ಲಿ ಮಠ ಅದೀವಪ್ಪ ಅಂದ್ರ ಇದಕ್ಕೆ ನಿಜವಾದ ಒಂದು ಆ ಬೆಂಬಲ ಶಕ್ತಿ ಅನ್ನೋದಿದ್ರೆ ನಮ್ಮ ಮಾದೇವಣ್ಣ ಗೋಡೇರವರು, ಹಂಗ ನಮ್ಮ ಸದು ಅಣ್ಣ ಅವರು, ಶಂಕರಣ್ಣ ಅವರು, ಇನ್ನೂ ಆ ಎಲ್ಲ ನಮ್ಮ ಕಲಾವಿದರು ಕೂಡ, ನಮ್ಮ ಗೋಪಾಲ್ ಇಂಚಗೇರಿ ಸರ್ ಆಗಿರ್ಬೋದು, ಗೋಪಾಲ್ ಹೂಗಾರ್ ಸರ್ ಆಗಿರ್ಬೋದು, ನಮಗ ಪ್ರತಿಯೊಂದನು ನಾವು ಲವ್ ಮಾಡಾಕತ್ತಾಗಿಂದ ಹಿಡಿದು ಮದುವೆ ಆಗೋ ಮಟನು ಸಪೋರ್ಟ್ ಮಾಡ್ಯಾರ.
Wow, super.
ಆ ಎಲ್ಲಾನ ಆಗಿ ಹೋಗೈತ್ ಬಿಡ್ರಿ ಸರ್, ಯಾಕೆ ತಲೆ ಕೆಡಿಸ್ಕೊತೀರಿ? ನಿಜ ದೇವ್ರಣಿ ಬಾಳ ಅಂದ್ರ ಬಾಳ ಸಪೋರ್ಟ್ ಮಾಡ್ಯಾರ. ಆ ಆ ಟೈಮ್ದಾಗ ಏನೇನ್ ಆತು ಏನೇನಿಲ್ಲ ಅನ್ನೋದ ಅದನ್ನ ಕಣ್ಣಾರೆ ಕಂಡವ್ರಿಗೆ ಮಾತ್ರ ಗೊತ್ತ. ಅದನ್ನ ಹೇಳಕ್ಕೂ ಅಷ್ಟೊಂದು ಇದು ಇರಂಗಿಲ್ಲ. ಬಟ್ ನಾ ಯಾವತ್ತೂ ಆ ನಮ್ಮ ಮಾದೇವಣ್ಣನಾಗ್ಲಿ, ನಮ್ಮ ಕಲಾಸಿಂಚನ ಟೀಮ್ ಆಗಲಿ, ಮತ್ ನಮ್ಮ ಸದ್ದು ಅಣ್ಣ ಆಗ್ಲಿ, ಶಂಕರಣ್ಣ ಆಗ್ಲಿ, ಪ್ರತಿಯೊಬ್ರು ನನಗ ಯಾರ ಸಪೋರ್ಟ್ ಇಲ್ಲಿ ಮಠ ಮಾಡ್ಕೋತ ಬಂದರೆ ನಾ ಯಾರನ್ನೂ ಮರೆಯಂಗಿಲ್ಲ. ಯಾವತ್ತೂ ಎಲ್ಲರಿಗೂ ಚಿರಋಣಿ ಆಗಿರ್ತೀನಿ. Thank you, thank you so much, thank you.
ಒಳ್ಳೇದಲ್ ಮಾಮ.
ಓಕೆ, thank you. ನಿಜವಾಗ್ಲೂ ಖುಷಿ ಆಯ್ತು ಇವತ್ತ.
All the best.
ಕಲಾವಿದರು ಯಾವಾಗ್ಲೂ ನಾವು ಬಣ್ಣದ ಲೋಕದೊಳಗೆ ದಿನಂಪ್ರತಿ ನಾವು ಕಳೀತಾನೆ ಇರ್ತೀವಿ. ನಿಜವಾದ ಬಣ್ಣ ಇವತ್ತ ನಮ್ಮ ಬಾಳು ಬೆಳಗುಂದಿಯವರ ಆ, ಜೀವನದೊಳಗೆ ಇನ್ನು ಮುಂದೆ ಕಲರ್ಫುಲ್ ಆಗಿರ್ಲಿ ಅಂತ ಶುಭ ಹಾರೈಸ್ತಾ thank you. ಈಗ ಮ್ಯಾಟ್ನವ್ರಿಗೆ ತೊಂದರೆ ಆಗ್ಲಿಲ್ಲ, thank you. ಈಗ ಸ್ವೀಟ್ ಅನ್ನ ಕೊಡ್ತಾ ಇದ್ದಾರೆ. ಎಸ್, ನಾ ಕೊಡ್ತೀನಿ ಈಗ. ಅಲ್ಲಿ ಸ್ವೀಟ್ ಕೊಟ್ಟಾರ, ಈಗ ಸ್ವೀಟ್ ಬಂದೈತಿ. ಬಾಳಪ್ಪ ಅಂದ್ರೆ ಒಂದ್ ನಿಮಿಷ.